ಮೊದಲನೇ ಬಜೆಟ್ನಲ್ಲಿ ಮೊದಲನೇ ಬಜೆಟ್ ಮಂಡಿಸಿದಾಗ ಸರ್ ಎಷ್ಟು ದಿನ ಅಭ್ಯಾಸ ಮಾಡಿದ್ರಿ? ಈ 15ನೇ ದಿನ, ಈ 15ನೇ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಎಷ್ಟು ದಿನ ಅಭ್ಯಾಸ ಮಾಡಿದ್ರಿ ಸರ್?
ಮೊದಲನೇ ಬಜೆಟ್ ಮಂಡಿಸಿದಾಗ ಒಂದು 3 ತಿಂಗಳು ಕಸರತ್ತು ನಡೆಸಿರಬೇಕು.
ಒಂದು ಫುಲ್ ಫೈನಾನ್ಷಿಯಲ್ ಕ್ವಾರ್ಟರ್.
ಮೊದಲನೇ ಬಜೆಟ್ ತಿಮ್ಮಯ್ಯ ಅಂತ ಒಬ್ಬರು ಎಕನಾಮಿಸ್ಟ್ ಇದ್ದರು,
ಓ ತಿಮ್ಮಯ್ಯ, ಹಾಂ ಕರೆಕ್ಟ್,
ತಿಮ್ಮಯ್ಯನವರು, ತಿಮ್ಮಯ್ಯ ಅಂತ ಕುಂಚಿಟಿಗರವರು, ಅವರು ಎಕನಾಮಿಸ್ಟು.
ಗೊತ್ತು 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 ಗೊತ್ತು.
ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮಾಡಿ ಮಾಡಿ, ಯಾಕಂದರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟವ್ರೆ. ದೋ ನಾನು ಅಡ್ವೊಕೇಟ್ ಆದರೂ ಕೂಡ ಫೈನಾನ್ಸಸ್ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇರಲಿಲ್ಲ ನನಗೆ. ಸೊ ಅದು ಕೊಟ್ಟ ಮೇಲೆ ತಿಮ್ಮಯ್ಯನವ್ರ ಜೊತೆ ಚರ್ಚೆ ಮಾಡಿ ಆಮೇಲೆ ಮೊದಲನೇ ಬಜೆಟ್ ಮಾಡಿದ ಮೇಲೆ ನನಗೆ ಆತಂಕ ಇತ್ತು. ನಾನು ಏನಪ್ಪ ಇದು, ಯಾಕಂತಂದರೆ ಈ ಲಂಕೇಶ್ ಪತ್ರಿಕೆ ಇದೆಯಲ್ಲ, ಅವನು ಒಂದು ಆರ್ಟಿಕಲ್ ಬರೆದು ಬಿಟ್ಟಿದ್ದ. ಏನಂತ ಅಂತಂದರೆ, ಈ ಸಿದ್ದರಾಮಯ್ಯನಿಗೆ ಕುರುಬರಿಗೆ 100 ಕುರಿ ಕಾಯಕ್ಕೆ ಬರಲ್ಲ ಸಿದ್ದರಾಮಯ್ಯನಿಗೆ, ಇವನು ಹೆಂಗೆ ಬಜೆಟ್ ಮಂಡಿಸ್ತಾನೆ, karnataka ದ ಬಜೆಟ್ ಹೆಂಗೆ ಮಂಡಿಸ್ತಾನೆ ಅಂತ ಬರೆದ್ಬಿಟ್ಟಿದ್ದ. ತಮಾಷೆ ಅಲ್ಲ, it's A fact. So ಅದಕ್ಕೋಸ್ಕರ ತಿಮ್ಮಯ್ಯನ ನಾನು ಕರ್ಕೊಂಡು ಮನೆಗೆ ಅವನ ಜೊತೆಯಲ್ಲಿ ಚರ್ಚೆ ಮಾಡಿ ಮಾಡಿ ಇವೆಲ್ಲ ಮಾಡಿದ ಮೇಲೆ ನಾನು ಅದಕ್ಕೆ ಆಗ ಭಟ್ಟಾಚಾರ್ಯ ಅಂತ ಫೈನಾನ್ಸ್ ಸೆಕ್ರೆಟರಿ ಇದ್ದರು, ಭಟ್ಟಾಚಾರ್ಯ ಅಂತ.
ಒಂದ್ಸತಿ ವೆಂಕಟಗಿರಿಗೌಡನ ಜೊತೆ ನಮ್ಮ ಮಾತು ಮೀಟಿಂಗ್ ಮಾಡಿದ್ರಂತಲ್ಲ ನೀವು, ವೆಂಕಟಗಿರಿಗೌಡರ ಜೊತೆ?
ಹಾಂ, ವೆಂಕಟಗಿರಿಗೌಡನು, ಅವನ ಜೊತೆ ಒಂದು ದಿನ ಮಾತಾಡಿದೆ, ಒಂದು ದಿನ ವೆಂಕಟಗಿರಿಗೌಡರ ಜೊತೆ ಮಾತಾಡಿದ್ದೆ ಒಂದು ದಿನ.
ಹಾಂ, ವೆಂಕಟಗಿರಿಗೌಡ್ರ ಜೊತೆ ಹಾಂ ಒಂದಿನ ಮೀಟಿಂಗ್ ಮಾಡಿದ್ರಂತೆ. ಹಾಂ
ಆಮೇಲೆ ಎಂಥದ್ದು ರೆಡ್ಡಿ ಅಂತ ಇದ್ರು ಆಂಧ್ರದವರು, ಇಲ್ಲ ಗೋಪಾಲ್ ರೆಡ್ಡಿ ಅಲ್ಲ, ಅವರು ಸೆಕ್ರೆಟ್ರಿ ಆಗಿದ್ದರು, ನನಗೆ ಫೈನಾನ್ಸ್ ಸೆಕ್ರೆಟ್ರಿ ಆಗಿದ್ದರು. ಸೊ ಹಂಗಾಗಿ ಆ ಥರ ಇತ್ತು. ಯಾವಾಗ ಹಿಂದೂ ಪೇಪರ್ನಲ್ಲಿ ಎಡಿಟೋರಿಯಲಲ್ಲಿ ನನ್ನ ಬಜೆಟನ್ನು ಮೆಚ್ಕೊಂಡು ಬರೆದ್ರು, ಆಮೇಲೆ ಧೈರ್ಯ ಬಂದ್ಬಿಡ್ತು. ಈಗ ಕಾನ್ಫಿಡೆನ್ಸ್ ಬಂದ್ಬಿಡ್ತು.
ಕಾನ್ಫಿಡೆನ್ಸ್, ವಿಶ್ವಾಸ, ಕಾನ್ಫಿಡೆನ್ಸ್.
ಸೊ ಅವಾಗ 3 ತಿಂಗಳಾಯಿತು ಸರ್, ಇವಾಗ ಸರ್?
ಈಗ ನಾನು ಹೆಚ್ಚಾಗಿ 2 ದಿನ 3 ದಿನ ಇರಬೇಕು.
ಈಗ ಎಷ್ಟು ದಿನ?
ಎಷ್ಟು ದಿನ ರೀ?
ಅದು ಕೊಟ್ಟಿಲ್ಲ ಸರ್ ಅದು.
ಸತಿ ಫುಲ್ ಒನ್ ಮಂತ್ ಆಯ್ತು ಸರ್. ಅದರಲ್ಲಿ ತಾವೊಂದು 10 ದಿವಸ.
ಅಷ್ಟೇ.
ತಂಗಡಿ, ಈಗ 60% ಬೋರ್ಡ್ ಹಾಕಿದ್ದೀವಿ, ಈಗ ರಾಯಭಾರಿದೆಲ್ಲ ಕಂಪ್ಲೀಟ್ ಎಲ್ಲ ಹಾಕಿದ್ದಾರೆ. kannada ಕಲ್ಚರ್ಗೆಲ್ಲ ದೊಡ್ಡ ಸ್ಟ್ರೆಂತ್ ಬಂದಿದೆ. 50 ವರ್ಷದ karnataka ದ ಸಂಭ್ರಮ ಆಗಿದೆ. ಸ್ವಲ್ಪ ಎಲ್ಲ ಸ್ವಲ್ಪ ನೋಡ್ಕೊಳ್ಳಪ್ಪ ನೀನು. ಆಮೇಲೆ
60% kannada, ಉಳಿದ 40% ಬೇರೆ ಭಾಷೆ ಅಂತ ಏನು ಮಾಡಿದ್ದೀವಲ್ಲ ಸರ್, ನಿಜವಾಗಲೂ ಕನ್ನಡಿಗರು ಭಾಳ ಸಂತೋಷ ಆಗಿದ್ದಾರೆ. ಅದನ್ನು ನಾವು ನಿಜವಾಗಲೂ ಜನವರಿ ಫಸ್ಟ್ ವೀಕ್ನಾಗೆ ರಾಜ್ಯಪಾಲರಿಗೆ ಕಳಿಸಿದ್ವಿ. ಆದರೆ ರಾಜ್ಯಪಾಲರಿಂದ ವಾಪಸ್ ಬಂದ ಮೇಲೆ ನಾವು ನಿನ್ನೆ ಮಂಡನೆ ಮಾಡಿದ್ದು ಮಾತ್ರ ನಿಜವಾಗ್ಲೂ ಭಾಳ ವಿಶೇಷ ಇತ್ತು. ಮತ್ತು ಅದ್ರ ಜೊತೆಗೆ ನನ್ನ ಎರಡು ಇಲಾಖೆಗೆ ಅದು ಬಂದಿ ಸರ್, ಅದನ್ನೇ ಹೇಳ್ತೀನಿ.
ಆಂಜನೇಯ ಆಂಜನೇಯ 100 ಕೋಟಿ ನೀನೇ ಹೇಳ್ತಾ ಇದ್ದಲ್ಲ, ಇವನೇ ಕೇಳ್ತಾ ಇದ್ದ ಸರ್ 100 ಕೋಟಿ 100 ಕೋಟಿ ಮಾಡಬೇಕು ಅಂತ.
ಅದು ಭಾಳ ವಿಶೇಷ ಅಂತಂದರೆ ಹೌದು ಸರ್, ಹೌದು. ನಾನು ಅದೇ ವಿಶೇಷ ಏನಂದರೆ, ನಾನು ವಿಶೇಷವಾಗಿ ಮುಖ್ಯಮಂತ್ರಿ ಸಾಹೇಬರಿಗೆ ಅಭಿನಂದನೆ ಹೇಳ್ತೀನಿ.
ನಾನು ಕರ್ಕೊಂಡೋಗಿ ನಡಿಬೇಕು ಅಂತ ಹೇಳ್ತಾನೆ.
ಯಾವ ಆಂಜನೇಯ ಅಂತ ಏನು ಹೇಳ್ತಾ ಇದ್ದಾರೆ BJPಯವರು, ಅವ್ರು ಯಾರೂ ಗ್ರ್ಯಾಂಟನ್ನು ಕೊಟ್ಟಿಲ್ಲ. ಫಸ್ಟ್ ಗ್ರ್ಯಾಂಟ್ ಕೊಟ್ಟಿದ್ದು ಯಾರು ಗೊತ್ತಾ ಸರ್? ಆ ಆಂಜನೇಯಾದ್ರಿಗೆ ದೇಶಪಾಂಡೆ ಸಾಹೇಬರು ಪ್ರವಾಸೋದ್ಯಮ ಇಲಾಖೆ ಸಚಿವರಾದ ಹೊತ್ನ್ಯಾಗ ಫಸ್ಟ್ ಗ್ರ್ಯಾಂಟ್ ಕೊಟ್ಟಿದ್ದು ಆಂಜನೇಯಾದ್ರಿ ಬೆಟ್ಟಕ್ಕೆ ದುಡ್ಡು ಫಸ್ಟು. ಅದಾದಮೇಲೆ ಹೋದ ಸತಿ ಘೋಷಣೆ ಮಾಡಿದರು BJPಯವರು, 1 ರೂಪಾಯಿ ದುಡ್ಡು ಬಂದಿಲ್ಲ. ಈ ಸತಿ ನಿಜವಾಗಲೂ ನನ್ನ ಆಸೆ ಇತ್ತು, ಅದಕ್ಕೆ ನಿಮ್ಗೆ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಾನು ವಿಶೇಷವಾದಂಥ ನಿಮಗೂ ಮತ್ತು ಉಪಮುಖ್ಯಮಂತ್ರಿಗೆ ಅಭಿನಂದನೆ ಹೇಳ್ತೀನಿ. 100 ಕೋಟಿ ಕೊಟ್ಟಿದ್ದೀರಿ. ಆ 100 ಕೋಟಿ ಒಳಗೆ ನಿಜವಾಗಲೂ BJPಯವರು ನಾಚೋ ರೀತಿ ಒಳಗೆ ಇಲ್ಲ ಅತಿಕ್
ಅವ್ರು ಹೇಳಪ್ಪ, ಅತ್ತಿಗೂ ಒಂದು ಎಳೆಯ ದುಡ್ಡು ಕೊಟ್ಟಿರೋ ಅವರು.
ಅತೀಕ್ ಸರ್ಗೆ ಹೇಳ್ತೀನಿ. ಹಾಂ, ಒಂದು ನಿಮಿಷ ಮೇಡಮ್. ಅದಕ್ಕೆ ನನಗೆ ಅಂಜನಾದ್ರಿ ಬೆಟ್ಟಕ್ಕೆ ನೀವು 100 ಕೋಟಿ ಕೊಟ್ಟಿದ್ದೀರಲ್ಲ ಸರ್, ನಿಜವಾಗಲೂ ಆಂಜನೇಯನ ಭಕ್ತರು ನಾವು ಅಂತ ಪ್ರೂಫ್ ಆದಂಗೆ ಆಗಿದೆ.